ನೀವೇ ನಿಮ್ಮ ಪ್ರಶ್ನೆಯಲ್ಲೇ ಎಲ್ಲ ಉತ್ತರ ಹೇಳ್ಬಿಟ್ರಿ. ನಮ್ಮ ಚಿಕ್ಕಬಳ್ಳಾಪುರದ ಜನತೆ ಏನು ಎಕ್ಸ್ಪೆಕ್ಟ್ ಮಾಡಿದ್ರು ಅದ್ರ ಯಾವುದೇ ಒಂದು ಯೋಜನೆಗಳಿಗೆ ಅವರು ಚಕಾರ ಎತ್ತಿಲ್ಲ. ಚಿಕ್ಕಬಳ್ಳಾಪುರದ ಜನತೆ ಇವತ್ತು ನಮ್ಗೆ ದೊಡ್ಡ ಏನಾದರೂ ಒಂದು ಶಾಪ ಅಂತಂದರೆ ಅದು ನೀರು. ನನಗೆ ಗೊತ್ತಿರೋ ಹಂಗೆ ಪ್ರಾಕ್ಟಿಕಲಿ ಎತ್ತಿನಹೊಳೆ ನೀರು ನಮ್ಮ ಚಿಕ್ಕಬಳ್ಳಾಪುರ ತಲುಪೋದು ನಿಜಕ್ಕೂ ಒಂದು ಬರೀ ಇದೊಂದು ಸುಳ್ಳಿನ ಸರಮಾಲೆ. ಎತ್ತಿನ ಹೊಳೆಯ ಒಂದು ಸುಳ್ಳು ಹೇಳೋದನ್ನ ಬಿಟ್ಟು ಮೂರನೇ ಹಂತದ ಶುದ್ಧೀಕರಣವಾದಂಥ ನೀರನ್ನು ನಮಗೆ ಕೊಡಬೇಕು. ಬೇರೆ ಬೇರೆ ಕಾರಣಗಳು ಹೇಳ್ಕೊಂಡು ಈ ಯೋಜನೆಯಲ್ಲಿ ಬೇರೆ ಬೇರೆ ದುಡ್ಡೆತ್ತೋ ಅಂತ ಕೆಲಸ ಮಾಡ್ತಿದ್ದಾರೆ ಬಿಟ್ಟರೆ ನನಗೇನೋ ಇದರಲ್ಲಿ ನೀರು ಬರುತ್ತೆ ಅಂತ ನಂಗೆ ಅನ್ಸೋದಿಲ್ಲ ಸರ್.
ಸರ್, ತಮ್ಮ ಸೇವೆಯನ್ನು ಗುರುತಿಸಿ ನ್ಯೂಸ್ ಫಸ್ಟ್ ವಾಹಿನಿಯವರು ಸ್ಟಾರ್ ಆಫ್ ಕರ್ನಾಟಕ ಪ್ರಶಸ್ತಿ ಕೊಟ್ಟಿದ್ದಾರೆ. ಏನ್ ಹೇಳಕ್ ಬಯಸ್ತೀರಿ ಸರ್? ಏನ್ ಅನ್ಸುತ್ತೆ? ನಿಮ್ಮನ್ನ ನೋಡ್ಬಿಟ್ಟು ಯುವಕರು ಸ್ಫೂರ್ತಿಯಾಗಿ ತಗೊಂಡಿದ್ದಾರೆ, ನಾವು ಕೂಡ ಸಮಾಜ ಸೇವೆಗೆ ಬರಬೇಕು ಅನ್ನೋ ಹಾದಿಯಲ್ಲಿ ಇದ್ದಾರೆ. ಸಮಾಜಕ್ಕೆ ಏನು ಸಂದೇಶ ಕೊಡಬೇಕು ಬಯಸ್ತೀರಿ?
ಸರ್, ಈಗ ನೀವೇ ನಿಮ್ಮ ಪ್ರಶ್ನೆಯಲ್ಲೇ ಎಲ್ಲ ಉತ್ತರ ಹೇಳ್ಬಿಟ್ರಿ. ಸಮಾಜದ ಜೊತೆ ನಿಂತ್ಕೊಳ್ಳೋ ಅಂಥ ಕೆಲಸ ಪ್ರತಿಯೊಬ್ಬರು ಅವರವರ ಕೆಪಾಸಿಟಿಯಲ್ಲಿ ನಿಂತ್ಕೊಬೇಕು. ಅವ್ರ ಶಕ್ತಾನುಸಾರ ಸಮಾಜಕ್ಕೆ ಏನಾಗುತ್ತೋ ಅದು ಕೊಡಬೇಕು. ಅದನ್ನು ಪ್ರತಿಯೊಬ್ಬರು ಮಾಡ್ತಿದ್ದಾರೆ ಅನ್ನೋದು ನನ್ನ ನಂಬಿಕೆ. ಒಬ್ಬೊಬ್ರದ್ದು ಒಂದೊಂದು ಸ್ಕೇಲಲ್ಲಿ ಮಾಡ್ತಿರ್ತಾರೆ. ಅದು ಬಿಟ್ಟರೆ ನಾನೇನೋ ತುಂಬ ಜಾಸ್ತಿ ಮಾಡಿದ್ದೀನಿ ಇನ್ನೊಂದು ಅಂತ ನನಗೇನು ಅನ್ಸೋದಿಲ್ಲ. ತುಂಬ ದೊಡ್ಡ ದೊಡ್ಡವರಿದ್ದಾರೆ, ಸಮಾಜಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ಕೊಡ್ತಿದ್ದಾರೆ, ಕೊಟ್ಬಿಟ್ಟು ಹೋಗಿರುವಂಥವ್ರು ಇದ್ದಾರೆ. ಅವರ ಹೆಸರುಗಳು ಇವತ್ತು ನಿಜಕ್ಕೂ ಇತಿಹಾಸದ ಪುಟ ಪುಟಗಳಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದು ಇಟ್ಟಾಗಿದೆ. ಅಂತಹ ಒಂದು ಏನು ಒಂದು ಭಾರತ ಮಾತೆಯ ಎಷ್ಟೋ ಜನ ಮಕ್ಕಳ ಕೆಲಸವನ್ನು ನೋಡಿದಂಥ ನಾನು ಅದರದ್ದು ಆದರ್ಶನ ತಗೊಂಡು ಒಂದಷ್ಟು ಕೆಲಸನ ಪ್ರಾಮಾಣಿಕವಾಗಿ ನನ್ನ ಜನಗಳ ಜೊತೆ ನಿಂತ್ಕೊಳ್ಳೋಂಥ ಕೆಲಸ ಮಾಡ್ತಾ ಇದ್ದೀನಿ. ಅದನ್ನು ಗುರುತಿಸಿ ನ್ಯೂಸ್ ಫಸ್ಟ್ ಚಾನಲ್ ಅವರು ನನಗೆ ಕರೆದು ಒಂದು ಪ್ರಶಸ್ತಿಯನ್ನು ಕೊಟ್ಟರು. ಅವತ್ತು ನಮ್ಮ ಏನು ಇಂದಿನ ಸಚಿವರಾದಂತಹ ಜಾರ್ಜ್ ಅವರು ಅವತ್ತು ನನಗೆ, ಶ್ರೀ ಜಾರ್ಜ್ ಅವರು ನನಗೆ ಪ್ರಶಸ್ತಿಯನ್ನು ಕೊಟ್ಟರು. ನಿಜಕ್ಕೂ ಒಂದು ಒಳ್ಳೆಯ ಪ್ರೋಗ್ರಾಮ್ ಆಗಿತ್ತದು. ನನ್ನ ಜೊತೆ ಇನ್ನೊಂದಷ್ಟು ಜನ ಸಾಧಕರನ್ನು ಗುರುತಿಸಿ ಅವತ್ತು ಆ ಪ್ರಶಸ್ತಿಯನ್ನು ಕೊಟ್ಟರು. ಅವರೆಲ್ಲರಿಗೂ ಅಭಿನಂದನೆಗಳು. ಈ ರೀತಿ ಇಡೀ ಕರ್ನಾಟಕ, ಇಡೀ ದೇಶ ಈ ರೀತಿಯ ಸಹೃದಯರಿಂದ ಕೂಡಿದೆ. ಅದನ್ನು ಬೇರೆ ಬೇರೆ ಪ್ಲಾಟ್ಫಾರ್ಮಲ್ಲಿ, ಬೇರೆ ಬೇರೆ ಸನ್ನಿವೇಶಗಳಲ್ಲಿ ಬೇರೆ ಬೇರೆ ಜನ ಗುರುತಿಸಿ ಅವರನ್ನು ಈ ರೀತಿ ಗುರುತಿಸಿ ಅವ್ರಿಗೆ ಸನ್ಮಾನ ಮಾಡುವಂಥ ಕೆಲಸ ನಡೀತಾನೆ ಇದೆ. ಅದು ಸಹ ಇದರ ಒಂದು ಭಾಗ ಅಂತ ನಾನು ಅನ್ಕೊತೀನಿ ಸರ್.
ಸರ್, ಈಗ ಸಿದ್ದರಾಮಯ್ಯವರು ಹದಿನಾರನೇ ಬಜೆಟ್ ಮಂಡನೆ ಮಾಡಿದ್ರು. ಆ ಬಜೆಟ್ ಕುರಿತು ತಮ್ಮ ಅಭಿಪ್ರಾಯ ಏನು ಸರ್?
ಸರ್, ಈಗ ಸಿದ್ದರಾಮಣ್ಣವ್ರ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ತುಂಬ ಹಿಂದುಳಿದ ವರ್ಗದಿಂದ ಬಂದಂತಹ ಸಿದ್ದರಾಮಣ್ಣವರು ನಿಜಕ್ಕೂ ಒಬ್ಬ ನಮ್ಮ ರಾಜ್ಯ ಕಂಡಂತಹ ಒಬ್ಬ ಮುತ್ಸದ್ದಿ ನಾಯಕರು, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಈ ಬಾರಿಯ ಬಜೆಟ್ ವಿಷಯಕ್ಕೆ ಬಂದಾಗ ಅವರು ನಾವು ಏನು ನಮ್ಮ ಚಿಕ್ಕಬಳ್ಳಾಪುರದ ಜನತೆ ಏನು ಎಕ್ಸ್ಪೆಕ್ಟ್ ಮಾಡಿದ್ರು ಆದರೆ ಯಾವುದೇ ಒಂದು ಯೋಜನೆಗಳಿಗೆ ಅವರು ಚಕಾರ ಎತ್ತಿಲ್ಲ.
ತುಂಬ ವಿಶೇಷವಾಗಿ ಹೇಳ್ಬೇಕಂತಂದ್ರೆ ನಮಗೆ ಮೂರನೇ ಹಂತದ ನೀರಿನ ಶುದ್ಧೀಕರಣ ಆಗಬೇಕಾಗಿತ್ತು ಎಚ್ ಎನ್ ವ್ಯಾಲಿದು. ಅದ್ರ ಬಗ್ಗೆ ಅವ್ರು ಯಾವುದೇ ಒಂದು ಯೋಜನೆ ಬಗ್ಗೆ ಮಾತಾಡಿಲ್ಲ. ನಿಜಕ್ಕೂ ನಿರಾಸೆ ತರುವಂತಹ ಒಂದು ವಿಷಯ ಅದು. ಯಾಕಂದರೆ ಚಿಕ್ಕಬಳ್ಳಾಪುರದ ಜನತೆ ಇವತ್ತು ನಮ್ಗೆ ದೊಡ್ಡ ಏನಾದರೂ ಒಂದು ಶಾಪ ಅಂತಂದರೆ ಅದು ನೀರು. ಆ ನೀರನ್ನು ಕೊಡೋ ಅಂತಹ ಪ್ರಾಮಾಣಿಕ ಪ್ರಯತ್ನ ಸರ್ಕಾರ ಮಾಡಬೇಕಾಗಿತ್ತು, ಆದರೆ ಅದು ಮಾಡಿಲ್ಲ. ಈಗ ಏನಾಗಿದೆ, ಈ ಎರಡು ಹಂತದ ಶುದ್ಧೀಕರಣ ಆಗಿ ಬರ್ತಾ ಇರುವಂಥ ನೀರು ಈಗಾಗಲೇ ಅದನ್ನು ಕುಡಿತಾ ಇರುವಂತಹ ಜನಗಳಿಗೆ ನಿಜಕ್ಕೂ ಆರೋಗ್ಯ ಸಮಸ್ಯೆಗಳು ಕಾಣ್ತಾ ಇರೋದು, ಮತ್ತು ಪಶುಗಳಿಗೆ ತೊಂದರೆ ಆಗ್ತಾ ಇರೋದು, ಜೊತೆಗೆ ನಾವು ಬೆಳೀತಾ ಇರೋ ಆ ನೀರನ್ನು ಉಪಯೋಗಿಸಿ ನಾವು ಏನು ಬೆಳೀತಾ ಇದ್ದೀವಿ ಬೆಳೆಗಳು, ಆ ಬೆಳೆಗಳಿಗೆ ಮಾರುಕಟ್ಟೆ ಮಾರುಕಟ್ಟೆಯ ಮೌಲ್ಯ ಇಲ್ಲದೆ ಆಗಿರುವಂಥದ್ದು, ಆ ತರಕಾರಿ ಹಣ್ಣುಗಳು ಬೇಗ ಕೆಡೋ ಅಂಥದ್ದನ್ನು ನಾವೆಲ್ಲ ಗಮನಿಸ್ತಾ ಇದ್ದೀವಿ. ಇದ್ರ ಬಗ್ಗೆ ತುಂಬ ಆ್ಯಕ್ಚುಲಿ ಇದು ತುಂಬ ಎಸೆನ್ಷಿಯಲ್ ಆಗಿರುವಂತಹ ಇದು. ಬಟ್ ಆದರೆ ಸಿದ್ದರಾಮಯ್ಯ ಅಂತವರ ಅಂತಹ ಒಬ್ಬ ಮುತ್ಸದ್ದಿ ನಾಯಕರು ಹದಿನಾರು ಬಾರಿ ಬಜೆಟನ್ನು ಮಂಡಿಸಿದವರಿಗೆ ನಮ್ಮ ಚಿಕ್ಕಬಳ್ಳಾಪುರದ ಜನತೆ ಯಾಕೆ, ಜನತೆಯ ಕೂಗು ಯಾಕೆ ಕೇಳ್ತಾ ಇಲ್ಲ ಅನ್ನೋದು ನಮ್ಮ ಒಂದು ನಿಜಕ್ಕೂ ದುರ್ದೈವ ಅಂತಲೇ ಹೇಳ್ಬೋದು. ಇದೊಂದು. ಅದ್ರ ಜೊತೆಗೆ ನಮ್ಮ ಮೆಡಿಕಲ್ ಕಾಲೇಜ್ ಇವತ್ತೇನಾಗಿದೆ, ಸುಮಾರು ನೂರಾರು ಕೋಟಿ ಅನುದಾನ ತಂದು ಕೊಟ್ಟಂತಹ ನನ್ನ ಬಿ ಜೆ ಪಿ ಸರ್ಕಾರದ ಈ ಯೋಜನೆ ಇವತ್ತು ನೆನೆಗುದಿಗೆ ಬಿದ್ದಿರುವಂಥದ್ದು, ಅದರಲ್ಲಿ ಆಸ್ಪತ್ರೆಯ ಯಾವುದೇ ಸೌಲಭ್ಯಗಳಿಲ್ಲದೆ ಇರುವಂಥದ್ದು, ಅಲ್ಲಿನ ಜನಕ್ಕೆ ಮತ್ತು ಸುತ್ತಮುತ್ತಲಿನ ಸುಮಾರು ಅಲ್ಲೇನಾದರೂ ಒಂದು ಆಸ್ಪತ್ರೆ ಆಗ್ಬಿಟ್ರೆ ಒಂದು ಒಂದು ಎಪ್ಪತ್ತೆಂಬತ್ತು ಕಿಲೋಮೀಟರ್ ರೇಡಿಯಸ್ ಅಲ್ಲಿರುವಂತಹ ಎಲ್ಲ ಬಡವರಿಗೆ, ಶೋಷಿತರಿಗೆ, ಆ ರೋಗಿಗಳಿಗೆ ಅದು ಉಪಯೋಗ ಆಗುವಂತಹ ಒಂದು ಆಸ್ಪತ್ರೆ ಅದು. ಅದಕ್ಕೆ ಇವತ್ತು ಅನುದಾನ ಕೊಡ್ದಿರಾ, ಇವತ್ತು ಈ ಮುಂದಿನ ವರ್ಷದವರೆಗೂ ಮತ್ತೆ ಆಸ್ಪತ್ರೆ ಇಲ್ದಿರ ಇರಬೇಕಾಗಿರುವಂಥದ್ದು. ಅಲ್ಲಿ ಏನು ಮೆಡಿಕಲ್ ಕಾಲೇಜ್ ಕಲಿತಾ ಇದ್ದಾರೆ ಮಕ್ಕಳು, ಅವ್ರಿಗೆ ಸರಿಯಾದ ಒಂದು ವಿದ್ಯೆ ಸಿಗದೇ ಇರೋದಾಗುತ್ತೆ. ಯಾಕಂತಂದ್ರೆ ಒಬ್ಬ ಮೆಡಿಕಲ್ ಕಾಲೇಜ್ ಕಲಿಯುವಂತಹ ಮಕ್ಕಳಿಗೆ ಆ ಮೆಡಿಕಲ್ ಹಾಸ್ಪಿಟ್ಲ್ ಇರಲೇಬೇಕಲ್ಲಿ, ಸುಸಜ್ಜಿತವಾದ ಮೆಡಿಕಲ್ ಹಾಸ್ಪಿಟ್ಲ್ ಇರಬೇಕು. ಅದನ್ನು ಸಹ ನಮ್ಮ ಸಿದ್ದರಾಮಣ್ಣವರು ಮಾಡಿಲ್ಲ. ನಿಜಕ್ಕೂ ಇದರ ವಿರುದ್ಧ ನಾವು ಈ ನಮ್ಮ ಬಿ ಜೆ ಪಿ ಪಕ್ಷದ ಪರವಾಗಿ ಮತ್ತು ಚಿಕ್ಕಬಳ್ಳಾಪುರದ ಜನತೆಯ ಪರವಾಗಿ ಮುಂದಿನ ದಿನಗಳಲ್ಲಿ ಹೋರಾಟ ಹಮ್ಮಿಕೊಳ್ಳುವಂತ ಸರ್. ಎತ್ತಿನ ಹೊಳೆ ಕೂಡ ನಮ್ಗೇನು ಅದನ್ನೇನು ನಮ್ಗೆ ಎತ್ತಿನ ಹೊಳೆ ಮೊದಲಿಂದ ಸಹ ನಾನು ಶಾಶ್ವತ ನೀರಾವರಿ ಹೋರಾಟದ ಆ ಹೋರಾಟಗಾರರ ಜೊತೆ ಎಷ್ಟೋ ಸೇರಿ ನಾನು ಹೋರಾಟ ಮಾಡಿದ್ದೀನಿ, ಅದ್ರ ಬಗ್ಗೆ ತಿಳ್ಕೊಳಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನನಗೆ ಗೊತ್ತಿರೋ ಹಂಗೆ ಪ್ರಾಕ್ಟಿಕಲಿ ಎತ್ತಿನ ಹೊಳೆ ನೀರು ನಮ್ಮ ಚಿಕ್ಕಬಳ್ಳಾಪುರ ತಲುಪೋದು ನಿಜಕ್ಕೂ ಒಂದು ಬರೀ ಇದೊಂದು ಸುಳ್ಳಿನ ಸರಮಾಲೆ ಅಂತ ಮಾತ್ರ ಅಂತ ಅನ್ಸುತ್ತೆ ಬಿಟ್ರೆ ನನಗೆ ನಮ್ಗೆ ಯಾರಿಗೂ ಎತ್ತಿನ ಹೊಳೆ ನೀರು ಚಿಕ್ಕಬಳ್ಳಾಪುರದವರೆಗೂ ಬರ್ ಬಂದು ತಲುಪುತ್ತೆ ಅನ್ನೋ ಒಂದು ಇದಿಲ್ಲ, ಏನು ಭರವಸೆ ಇಲ್ಲ. ಅದು ನಿಜಕ್ಕೂ ಒಂದು ಕಣ್ಣೊರೆಸುವಂತಹ ಒಂದು ಕೆಲಸ ಅಷ್ಟು ಬಿಟ್ರೆ ನಮ್ಗೆ ಏನು ಕೊಡ್ತಾ ಇದ್ದೀರಾ ಅದನ್ನೇ ಶುದ್ಧವಾಗಿರೋ ನೀರು ಕೊಡಿ. ಆಮೇಲೆ ಎತ್ತಿನ ಹೊಳೆ ಬಂದರೆ ನಿಜಕ್ಕೂ ಎಲ್ಲರಿಗೂ ಸಂತೋಷ. ನಾವು ಹೇಳಿದ್ದೆ ನಿಜ ಆಗಬೇಕು ಅಂತೇನಿಲ್ಲ, ಎತ್ತಿನ ಹೊಳೆ ನೀರು ಬಂದರೆ ಸಂತೋಷ, ಬಟ್ ಬರೋದಿಲ್ಲ ಅನ್ನೋ ಒಂದು ಆ ಕಡಾಖಂಡಿತವಾಗಿ. ಯಾಕಂತಂದ್ರೆ ಇವಾಗ ಇವಾಗ ಆಲ್ರೆಡಿ ಸ್ಟಾರ್ಟ್ ಆಗಿ ಇಪ್ಪತ್ತು ವರ್ಷದ ಮೇಲಾಯಿತು ಯೋಜನೆ ಸ್ಟಾರ್ಟ್ ಆಗಿ, ಒಂದು ಹನಿ ನೀರು ಬಂದಿಲ್ಲ. ಸೊ ಅಂತ ಇದರಲ್ಲಿ ಮತ್ತೆ ಬೇರೆ ಬೇರೆ ಕಡೆ ಆ ನೀರನ್ನು ತಿರುಗಿಸುವಂತಹ ರಾಜಕೀಯ ಕೆಲಸಗಳು ಕೂಡ ನಡೀತಾ ಇದೆ. ಆದ್ರಿಂದ ದಯವಿಟ್ಟು ಎತ್ತಿನ ಹೊಳೆಯ ಒಂದು ಸುಳ್ಳು ಹೇಳೋದನ್ನ ಬಿಟ್ಟು ಮೂರನೇ ಹಂತದ ಶುದ್ಧೀಕರಣವಾದಂಥ ನೀರನ್ನ ನಮಗೆ ಕೊಡಬೇಕು ಅಂತ ಈ ಮೂಲಕ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಾನು ಅದನ್ನೇ ಹೇಳ್ತಾ ಇದ್ದೀನಿ, ನಾನು ಶಾಸಕರಿಗಾಗ್ಲಿ ಅಥವಾ ಸಿದ್ದರಾಮಣ್ಣವ್ರಿಗಾಗಲಿ ನಾನು ವೈಯಕ್ತಿಕವಾಗಿ ಏನು ಅವ್ರ ವಿರೋಧ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ. ಬಟ್ ಇದು ಬರದೇ ಇರೋ ಬರೋದಿಲ್ಲ ಅಂತ ಈಗಾಗಲೇ ನೀರಾವರಿ ತಜ್ಞರಾದ ಪರಮಶಿವ ಶಿವಯ್ಯವರವರು ಸಹ ಇದನ್ನು ಹೇಳಿದ್ರು. ಅವರು ಸತ್ತು ಸ್ವರ್ಗದಲ್ಲಿದ್ದಾರೆ. ಅವರು ಸಹ ಅವ್ರು ಏನು ಯಾವುದೇ ಪಾರ್ಟಿಗೆ ಸೀಮಿತವಾಗಿದ್ದಂಥವರಲ್ಲ. ಅಂತಹ ಒಬ್ಬ ನೀರಾವರಿ ತಜ್ಞರು ಹೇಳಿದ್ದನ್ನ ಅದು ನಿಜ ಕೂಡ ಆಗಿದೆ. ಈಗ ಯಾಕಂದ್ರೆ ಇದು ಸ್ಟಾರ್ಟ್ ಆಗಿ ನನಗೆ ಗೊತ್ತಿರೋಂಗೆ ಸುಮಾರು ಇಪ್ಪತ್ತು ವರ್ಷ ಆಯಿತು, ಇವತ್ತವರೆಗೂ ಒಂದು ಹನಿ ನೀರು ಬಂದಿಲ್ಲ. ಬೇರೆ ಬೇರೆ ಕಾರಣಗಳು ಹೇಳ್ಕೊಂಡು ಈ ಯೋಜನೆಯಲ್ಲಿ ಬೇರೆ ಬೇರೆ ದುಡ್ಡೆತ್ತೋ ಅಂತ ಕೆಲಸ ಮಾಡ್ತಿದ್ದಾರೆ ಬಿಟ್ರೆ ನನಗೇನೋ ಇದರಲ್ಲಿ ನೀರು ಬರುತ್ತೆ ಅಂತ ನಂಗೆ ಅನ್ಸೋದಿಲ್ಲ ಸರ್.
ಸರ್, ಈಗ ಸಂದೀಪ್ ರೆಡ್ಡಿ ಅವರಿಗೆ ರಾಜಕೀಯವಾಗಿ ತುಂಬಾ ಮೋಸ ಆಗಿದೆ. ಅವರ ಜಿಲ್ಲಾಧ್ಯಕ್ಷರ ಸ್ಥಾನ ಕಳೆದುಕೊಂಡಿರೋದು ಎಲ್ಲೋ ನಿಮ್ಮ ಅಭಿಮಾನಿಗಳಲ್ಲಿ ಬೇಸರ ತಂದಿದೆ. ಆ, ನಿಮ್ಮ ನಾಯಕತ್ವವನ್ನು ಒಪ್ಪೋವರು ಒಪ್ಪೋ ಅಂತ ವ್ಯಕ್ತಿಗಳಲ್ಲಿ ಬೇಸರ ತಂದಿದೆ. ಮುಂದಿನ ದಿನಗಳಲ್ಲಿ ಸಂದೀಪ್ ರೆಡ್ಡಿ ಅವರು ರಾಜಕೀಯವಾಗಿ ಯಾವ ರೀತಿ ಒಂದು ಹುಟ್ಟದೆ ಎದ್ದು ಬರುವಂತ ಕೆಲಸ ಆಗುತ್ತೆ ಸರ್?
ಸರ್ ನೋಡಿ, ರಾಜಕೀಯ ತುಂಬ ನನಗೆ ಡೆಸ್ಪ್ರೇಷನ್ ಇಲ್ಲ. ರಾಜಕೀಯದಲ್ಲಿ ಏನೋ ಆಗ್ಬಿಡ್ಬೇಕು ಆ ಥರದ್ದೆಲ್ಲ ಏನಿಲ್ಲ. ಆದರೆ ಈಗ ಏನಾಗಿದೆ, ಒಂದು ಸಣ್ಣ ಗೊಂದಲ ಮುಂದಿನ ದಿನಗಳಲ್ಲಿ ಸರಿ ಹೋಗ್ಬೋದು. ಮತ್ತು ನಂದು ದೊಡ್ಡ ಪಕ್ಷ, ಇದನ್ನು ನಾನು ಆಂತರಿಕವಾದ ವಿಷಯವನ್ನು ಆವತ್ತೊಂದು ದಿವಸ ನಾವು ಪತ್ರಿಕಾಗೋಷ್ಠಿ ಮಾತಾಡಿ ನನ್ನ ಭಾವನೆಗಳು ಹೇಳಾಗಿದೆ. ಅದನ್ನು ಮತ್ತೆ ಮತ್ತೆ ಇದನ್ನು ಕೆದಕುವಂತಹ ಪರಿಸ್ಥಿತಿಯಲ್ಲಿ ನಾನಿಲ್ಲ. ಪಕ್ಷ ಯಾವುದೇ ನಿರ್ಧಾರ ತಗೊಂಡ್ರು ಪಕ್ಷದ ಜೊತೆ ನಿಂತ್ಕೊಂಡು ಕೆಲಸ ಮಾಡುವಂತಹ ಆ ಬದ್ಧತೆ ನಮಗಿದೆ. ಅದ್ರ ಜೊತೆಗೆ ಏನಾದರೂ ಒಂದು ಹಿಂದೆ ಆದಾಗ ಈ ಥರದ್ದು ಏನಾದರೂ ಒಂದಷ್ಟು ಗೊಂದಲಗಳಾದಾಗ ಜೊತೆಯಲ್ಲಿರುವಂತಹ ಯುವಕರಿಗೆ, ದೊಡ್ಡವ್ರಿಗೆ, ನಮ್ಮನ್ನು ನಂಬಿದಂಥವ್ರಿಗೆ ಒಂದಷ್ಟು ನೋವಾಗೋದು ಸಹಜ. ಬಟ್ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆಯದಾಗುತ್ತೆ. ನನ್ನ ಜನತೆಯ ಸೇವೆ ಮಾಡುವಂತಹ ಅವಕಾಶ ಈ ಪ್ರಕೃತಿ, ದೇವರು, ಈ ಪ್ರಜಾಪ್ರಭುತ್ವ ಕೊಡ್ತದೆ ಅಂತ ನನ್ನ ನನ್ನ ಮನಸ್ಸಿನಲ್ಲಿ ಸಂಕಲ್ಪ ಇದೆ. ಮುಂದಿನ ಆಶಾವಾದಿ ಆಗಿದ್ದೀನಿ. ಮುಂದೆ ಏನಾಗುತ್ತೆ ನೋಡೋಣ ಸರ್.